ಮೈಸೂರಿಗೆ ಮೋದಿಯವರು ಬರ್ತಾರೆ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ಹಲವು ದಿನಗಳ ಹಿಂದೆನೆ ಸಿಎಂ ಸಿದ್ದರಾಮಯ್ಯನವರು ಒಂದಷ್ಟು ತಂತ್ರಗಾರಿಕೆಯನ್ನು ಅಲ್ಲಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಹಳೆ ಮೈಸೂರು ಪ್ರತಿಷ್ಠೆ ಆಗಿದೆ ಒಂದು ಕಡೆಗೆ, ಅಲ್ಲಿ ಕಮಲ ಅರಳಿಸೋದಕ್ಕೆ ಬಿಜೆಪಿ ಒಂದ್ ಕಡೆ ಪ್ಲಾನ್ ಮಾಡ್ಕೊಂಡಿದೆ. ರಾಜ್ಯದಲ್ಲೂ ಮೋದಿ ಸುನಾಮಿ, ಕಾಂಗ್ರೆಸ್ ಕೌಂಟರ್ ಏನಾಗಿರುತ್ತೆ ಹಾಗಾದ್ರೆ ಇದಕ್ಕೆ ಯಾವ ರೀತಿ ಕೌಂಟರ್ ಕೊಡುತ್ತೆ? ನಾಳೆ ಒಂದೇ ವೇದಿಕೆಯಲ್ಲಿ ಪ್ರಧಾನಿ ಮೋದಿ ಮತ್ತು ದೇವೇಗೌಡರು ಇರ್ತಾರೆ. ಬಹಳ ಅಪರೂಪದ ಒಂದು ದೃಶ್ಯ ಇದು. ಮೋದಿ ಮತ್ತೆ ದೇವೇಗೌಡರು, ಹಾಲಿ ಪ್ರಧಾನಿ ಮಾಜಿ ಪ್ರಧಾನಿ ಒಂದೇ ವೇದಿಕೆಯಲ್ಲಿ ನಾಳೆ. ಮಾಜಿ ಪ್ರಧಾನಿ ದೇವೇಗೌಡರು ಮೋದಿಯಿಂದ ಬೃಹತ್ ಸಮಾವೇಶ ಇದೆ ನಾಳೆ. ನಾಳೆ ಸಂಜೆ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಸಮಾವೇಶ. ಸುಮಾರು 50,000ಕ್ಕೂ ಅಧಿಕ ಕಾರ್ಯಕರ್ತರು, ಬೆಂಬಲಿಗರು, ಹಾಗೆ ಸಾಮಾನ್ಯ ಜನರು, ಮತದಾರರು ಎಲ್ಲರೂ ಕೂಡ ನಾಳೆ ಬಂದು ಸೇರುವ ಸಾಧ್ಯತೆ ಇದೆ. ಇಲ್ಲಿ ಶಕ್ತಿ ಪ್ರದರ್ಶನವಾಗುವ ಸಾಧ್ಯತೆ ಇದೆ. ಹಳೆ ಮೈಸೂರು ಭಾಗವನ್ನೇ ಕಾಂಗ್ರೆಸ್ ನಾಯಕರು ಕೂಡ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಏನು ಚುನಾವಣೆ ಘೋಷಣೆ ಆದಾಗಿನಿಂದನೂ ಕೂಡ ಸಿದ್ದರಾಮಯ್ಯನವರು ಸ್ವತಃ ಹೋಗಿ ಅಲ್ಲೇ ಠಿಕಾಣಿಯನ್ನ ಹೂಡಿ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಮೈಸೂರಿನಲ್ಲಿ. ಮೈಸೂರು ಚಾಮರಾಜನಗರ ಸಿದ್ದರಾಮಯ್ಯ ಅವರಿಗೆ ಪ್ರತಿಷ್ಠೆ ಕಣ, ಗೆಲ್ಲಿಸ್ಕೊಂಡು ಬರಲೇಬೇಕಾದಂತಹ ಅನಿವಾರ್ಯತೆ. ಹಳೆ ಮೈಸೂರು ಭಾಗ ಗೆದ್ರೆ ಸಿದ್ದರಾಮಯ್ಯ ಕುರ್ಚಿ ಸೇಫ್ ಅನ್ನುವ ಒಂದು ಮಾತು ಕೂಡ ಓಡಾಡ್ತಾ ಇದೆ. ಹಾಗಾಗಿ ಇಷ್ಟೆಲ್ಲ ಸಿದ್ದರಾಮಯ್ಯನವರು ಕಸರತ್ತು ಮಾಡ್ತಾ ಇದ್ದಾರೆ, ಹಲವು ಪ್ರಯತ್ನಗಳನ್ನ ಅಲ್ಲಿ ಗೆಲ್ಲೋದಕ್ಕೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಅನ್ನೋದು ನೋಡಬೇಕು. ನೋಡಿ, ನಾಳೆ ಮಧ್ಯಾಹ್ನ 3 ಗಂಟೆ ಮೈಸೂರು ಮಂಡಕಳ್ಳಿ ಏರ್ಪೋರ್ಟ್ಗೆ ಎಂಟ್ರಿ ಕೊಡ್ತಾರೆ. MI-17 helicopter ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಸಮಾವೇಶಕ್ಕೆ ಅದು ಸಿದ್ಧತೆ ಆಗ್ತಾ ಇದೆ ಮೈಸೂರಿನಲ್ಲಿ. ಈ ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ಹೆಲಿಪ್ಯಾಡ್ ಮೂಲಕ ಮಹಾರಾಜ ಕಾಲೇಜು ಗ್ರೌಂಡ್ಗೆ ರಸ್ತೆ ಮೂಲಕ ಬರ್ತಾರೆ ಹೆಲಿಪ್ಯಾಡ್ನಿಂದ. ಸಂಜೆ 4:30ಗೆ ಮೈಸೂರಿನಲ್ಲಿ ಬೃಹತ್ ಪ್ರಚಾರ ಸಮಾವೇಶವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನಡೆಸ್ತಾರೆ. ಈಗಾಗಲೇ ಮೈಸೂರಿನಲ್ಲಿ SPG special team ಏನಿದೆ, ಭದ್ರತಾ ಟೀಮ್ ಈಗಾಗಲೇ ಬಂದು ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ಅಭ್ಯರ್ಥಿಗಳ ಪರ ಪ್ರಚಾರವನ್ನ ಮಾಡಲಿದ್ದಾರೆ ದೇವೇಗೌಡರು ಮತ್ತೆ ಪ್ರಧಾನಿ ನರೇಂದ್ರ ಮೋದಿಯವರು.
ನರೇಂದ್ರ ಮೋದಿಯವರ ಕರ್ನಾಟಕದ ಪ್ರವಾಸ ಅತ್ಯಂತ ಯಶಸ್ವಿ ಆಗಬೇಕು ಅನ್ನುವಂಥ ತಯಾರಿಗಳು ಪೂರ್ಣಗೊಳ್ತಾ ಇದೆ. ಮಂಗಳೂರಿನಲ್ಲಿ ನಡೆಯುವಂಥ ವಿಜಯ ಸಂಕಲ್ಪ ರೋಡ್ ಶೋಗೆ ಒಂದು ಸಣ್ಣ ಸಮಯದ ಬದಲಾವಣೆ ಆಗಿದೆ. ಮಾನ್ಯ ನರೇಂದ್ರ ಮೋದಿಯವರು ಮಂಗಳೂರಿನ ನಾರಾಯಣಗುರು ವೃತ್ತಕ್ಕೆ 7:45ರಷ್ಟೊತ್ತಿಗೆ ಬರ್ತಾರೆ. ನಾರಾಯಣಗುರು ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ನವಭಾರತ್ ಸರ್ಕಲ್ನವರೆಗೆ ರೋಡ್ ಶೋಗಳು ನಡೆಯುತ್ತೆ.
7:45ಕ್ಕೆ ನರೇಂದ್ರ ಮೋದಿಯವರು ತಲುಪುವಂಥ ಸಂದರ್ಭದಲ್ಲಿ ಮಂಗಳೂರು ಜಿಲ್ಲೆಯ ಜನರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ. 6:45ರಿಂದ 7 ಗಂಟೆಯ ಹೊತ್ತಿಗೆ ಎಲ್ಲ ಸಾರ್ವಜನಿಕರು ಕೂಡ ರಸ್ತೆಯ ಎರಡೂ ಬದಿಗಳಲ್ಲಿ ಬಂದು ತಮ್ಮ ತಮ್ಮ ಸ್ಥಳದಲ್ಲಿ ನಿಂತ್ಕೊಳ್ಬೇಕಾಗತ್ತೆ. ಹಾಗಾಗಿ ಸಮಯ ಬದಲಾವಣೆ ಆಗಿದ್ದರ ಹಿನ್ನೆಲೆಯಲ್ಲಿ ನಾಡಿನ ಎಲ್ಲ ಜನತೆ, ಜಿಲ್ಲೆಯ ಎಲ್ಲ ಜನತೆ 7 ಗಂಟೆಯ ಒಳಗೆ ಮಂಗಳೂರನ್ನು ತಲುಪಬೇಕು. ನಂತರ ಭದ್ರತೆಯ ದೃಷ್ಟಿಯಿಂದ, ಟ್ರಾಫಿಕ್ನ ದೃಷ್ಟಿಯಿಂದ ಸಣ್ಣ ಪುಟ್ಟ ಗೊಂದಲಗಳಾಗಬಾರ್ದು ಅನ್ನೋ ಕಾರಣಕ್ಕೆ 7 ಗಂಟೆ ಒಳಗೆ ರಸ್ತೆಯ ಎರಡೂ ಭಾಗಕ್ಕೆ ಬರಬೇಕು ಅಂತೇಳಿ ನಾನು ಜನರಿಗೆ ವಿನಂತಿಯನ್ನು ಮಾಡ್ತೇನೆ.
ಬರಲಿ ಪಾಪ, ಬರಲಿ. ಮೋದಿಯವರು ಬಂದು ಹೋಗಕ್ಕೆ ನಮ್ಮದೇ ತಕರಾರಿಲ್ಲ, because is a prime minister, ಬಂದು ಮಾಡಲಿ. ಬಟ್ ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ ಅಂತ ಕರ್ನಾಟಕ ಜನರಿಗೆ ಹೇಳ್ಬೇಕು. ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಏನು ಮಾಡಿದ್ದಾರೆ, ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ, ಅದಕ್ಕೆ ಏನು ಮಾಡಿದ್ದಾರೆ, ಬರಗಾಲ ಬಂದಿದೆ, ಬರಗಾಲಕ್ಕೆ ಇವತ್ತಿನವ್ರಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ, ಇದೆಲ್ಲ ಉತ್ತರ ಹೇಳಬೇಕು ಜನಗಳಿಗೆ ಅವರು.
ಸರ್, ಬಟ್ ನಿನ್ನೆ ಅವರು ಮಾತು ಹೇಳಿದ್ದಾರೆ, ಅಂಬೇಡ್ಕರ್ ಅವ್ರು ಬಂದ್ರು ಕೂಡ ಸಂವಿಧಾನ ಬದಲಾಯಿಸಕ್ಕಾಗೋದಿಲ್ಲ, ನಮಗೆ ಸಂವಿಧಾನ ಪರವಾಗಿ ನಾವಿದ್ದೀವಿ.
<laughs> ಹಾಗಿದ್ರೆ ಅನಂತಕುಮಾರ್ ಹೆಗ್ಡೆ ಮೇಲೆ ಯಾಕೆ ಕ್ರಮ ತಗೊಳ್ಳಿಲ್ಲ? ವೈ ಅನಂತಕುಮಾರ್ ಹೆಗ್ಡೆ 2 ಸಾರಿ ಹೇಳಿದ್ರು, ಅವ್ರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರ ಅಥವಾ ಮಂತ್ರಿ ಇದ್ರಲ್ಲ ಆಗ ಹೇಳಿದಾಗ, ಆಗ ಮಂತ್ರಿಯಿಂದ ಡ್ರಾಪ್ ಮಾಡಿದ್ರ ಕ್ಯಾಬಿನೆಟ್ನಿಂದ? ಟಿಕೆಟ್ because ಸೋಲ್ತಾನೆ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ. That is a different thing. ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 5 ವರ್ಷದಿಂದ ಏನೂ ಕೆಲಸ ಮಾಡಿರಲಿಲ್ಲ, ಮನೇಲಿ ಕೂತಿದ್ರು. ಕೊನೆಯ 3-4 ತಿಂಗಳು ಬಂದಿದ್ರು. ಹಾಗಾಗಿ ಸೋಲ್ತಾನೆ ಅಂತಕ್ಕಂಥದ್ದು ವರದಿ ಆಧಾರದ ಮೇಲೆ ಅವರು ಕೊಟ್ಟಿಲ್ಲ, ಟಿಕೆಟ್ ಕೊಟ್ಟಿಲ್ಲ. BJP ಯಾವತ್ತೂ ಕೂಡ ಸಂವಿಧಾನದ ಪರ ಇಲ್ಲ. ನಿಮಗೆ ಸಾವರ್ಕರ್ ಸ್ಟೇಟ್ಮೆಂಟ್ ನೋಡಿ, ಸಂವಿಧಾನ ಜಾರಿಯಾದಾಗ. ಗೋಲ್ವಾಲ್ಕರ್ ಸ್ಟೇಟ್ಮೆಂಟ್ ನೋಡಿ. ಗೋಲ್ವಾಲ್ಕರ್ ಯಾರು ಗೊತ್ತೇನ್ರಿ ಯಾರು ಅಂತ? ಸುಮ್ಮನೆ ತಲೆ ಕುಣಿಸಿದ್ರೆ ಯಾರು?
RSS ಸಂಸ್ಥೆ.
RSS chief, ಎರಡನೇ ಚೀಫ್.